Hi, good morning. ಇವತ್ತು ಶೈಲಿಗೆ ಮೇಕಪ್ ಮಾಡ್ತಾಯಿದ್ದಾರೆ, ಫೋಟೋಶೂಟ್ ಇದೆ. ಡೆಲಿವರಿ ಬೆಳಗ್ಗೆನೇ ಇರೋದು ಡೆಲಿವರಿ. ಆ ಫೋಟೋಶೂಟ್ ಮಾತ್ರ ಇವತ್ತೇ ಆಗ್ತಾಯಿದೆ. ಒನ್ ಡೇಲಿ ಫೋಟೋಶೂಟು ಅಂದರೆ ಏನು ಮಾಡೋದಲ್ವ, ಅವಳ ಆಸೆ ಕೂಡ ಇತ್ತು ಡೆಲಿವರಿಗೆ ಮುಂಚೆ ನಾನು ಫೋಟೋಶೂಟ್ ಮಾಡಿಸ್ಬೇಕು ಅಂತ. ಮತ್ತು ಸುನಿಲ್ ಬಂದದ್ದು ಕೂಡ ಸ್ವಲ್ಪ ಲೇಟ್ ಆದ ಕಾರಣ ಡೆಲಿವರಿ ಹಿಂದಿನ ದಿನ ಫೋಟೋಶೂಟ್ ನಡೀತಾ ಇದೆ. ಹಾಗಾಗಿ ಹೇರ್ ಸ್ಟೈಲ್ಗೆ ಮೇಕಪ್ಗೆ ಎಲ್ಲ ಬಂದಿದ್ದಾರೆ. ಮೆಹಂದಿ ಮೊದಲೇ ಹಾಕಿದ್ರಲ್ವ, ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಶೈಲು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ. ನಾನು ಎಲ್ಲರಿಗೂ ಟೀ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, part one, part two, part three ಎಲ್ಲ ಬರ್ಬೋದು. ಯಾಕೆಂದರೆ ಮೂರು ಮೂರು ಡ್ರೆಸ್ಸಲ್ಲಿ ಹೊರಗಡೆ ಇದೆ ಮತ್ತು ಇಲ್ಲಿ ಇಂಡೋರಲ್ಲಿದೆ. ಹಾಗಾಗಿ ಫೋಟೋಶೂಟಲ್ಲಿ ಇರೋದ್ರಿಂದ ನಾನು ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಮೂರು ಮೂರು ವೀಡಿಯೋ ಇದೇ ಆಗುತ್ತೆ, ನಿಮಗೆ ಡೆಲಿವರಿ ವೀಡಿಯೋ ಕೂಡ ಸಿಗುತ್ತೆ. ಬನ್ನಿ, ಬುಜ್ಜಿ ಇನ್ನೂ ರೆಡಿಯಾಗಿಲ್ಲ, ಅವ್ರಿಗೆ ಬೇಜಾರಾಗಿದೆ. ಅವರಮ್ಮ ರೆಡಿ ಆಗ್ತಿದ್ದಾರೆ, ನನ್ನನ್ನು ರೆಡಿ ಮಾಡಿಲ್ಲ ಇನ್ನು ಅಂತ ಹೇಳ್ಬಿಟ್ಟು ಇವಾಗ ಬೇಗ ಬೇಗ ಅವ್ರುಗಳಿಗೂ ಟೀ ಕೊಟ್ಬಿಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು. ಹೊರಗಡೆ ಫೋಟೋಶೂಟ್ ಇರೋದ್ರಿಂದ.
ಮಗಂಗ ಸುನಿ ಹೊಟ್ಟೆ ಹಸಿತಿರೋದು.
ಬೇಜಾನ್ ತಿಂದಿದ್ದಾನೆ ಕಣಪ್ಪ.
ಅದಕ್ಕೆ ಹುಡುಕ ಬಂದ ತಗೊಬಂದ ಹೋಗಿ.
ಇಲ್ಲಿ ಬಂದ ತಕ್ಷಣ ಹಾಲು ಬಿಸ್ಕೆಟು, ಆಮೇಲೆ ಊಟ ಮಾಡಪ್ಪ ಅಂದ್ರೆ ಇಲ್ಲ ನಾನು ಅವಲಕ್ಕಿ ಉಪ್ಪಿಟ್ಟೆ ತಿಂತೀನಿ ಅಂದ.
ಹೇಳ್ತಿರೋದು. ಏಯ್.
ಅದು ಹಂಗೆ ಇರ್ಬೇಕು, ಸರಿನಾ?
ಕುಷ್ಮಾ.
ತೋ.
ನಿದ್ದೆ ಮಾಡಿ ನಾಳೆ ಹಾಕ್ಸ್ಕೊಳ್ಳೋ ಬಿಡು. ಈಗ ಒಂದ್ ಸ್ವಲ್ಪ ಹಾಕಿ ಸುನಿ, ಡಾರ್ಕ್ ಹಾಕಿ ಸುನಿ. ನಿಮ್ಮಪ್ಪ ಸ್ವಲ್ಪ ಡಾರ್ಕ್ ಹಾಕಿ, ಇನ್ನ ಪಾಪು ತರ ಕಾಣಿಸ್ತಾನೆ ನೋಡಿ ಅವಾಗ, ಅಮೂಲ್ ಬೇಬಿ ತರ.
ಹ್ಞೂ, ಸ್ಲಿಪ್ಪರ್ ಯಾಕೆ ಹಾಕೊಂಡಿದ್ಯಾ? ಓ, ಅಲ್ಲಿ ಹೋಗಿ ಹೋಗಿ ನೋಡ್ಕೊಬತ್ತಿರೋದು ಕಣಪ್ಪ.
ಓ
ಅಯ್ಯಯ್ಯೋ,
ಅಯ್ಯೋ, ಈಗ ಹುಟ್ಟಿದೆ ಮಗು.
ಪಾಪದ ಮೇಲೆ ಕಪ್ಪಿಕ್ಕಿದ್ರೆ ನನಗೂ ಇಕ್ಕಿ ಅಂತಾನೆ ಹಂಗಾದ್ರೆ.
ಅಯ್ಯೋ, ಹೆಂಗ್ ಕಾಣಿಸ್ತಾ ಇದೆ ನೋಡಿ.
ಶರ್ಟು ಶರ್ಟೆಲ್ಲ ಹೋಯ್ತಾ ಬಿಡು, ಎಂಥದು. ಥೋ, ನಡ್ರಿ ಊಟ ಮಾಡ್ರಿ. ಇವತ್ತು ಫೋಟೋಶೂಟ್ಗೆ ಬೆಳಗ್ಗೆಯಿಂದನೇ ಫುಲ್ಲು ಎಲ್ಲ ರೆಡಿ ಆಗ್ತಾಯಿದ್ದಾರೆ ಎಲ್ಲ. ನಿನಗೂ ಸ್ನಾನ ಮಾಡಿಸ್ತೀನಿ, ವೆಯ್ಟ್ ಮಾಡು ಬುಜ್ಜಮ್ಮ. ಮೇಕಪ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಇವಾಗ ಅವ್ರಿಗೆಲ್ಲ ಟೀ ಮಾಡಿಕೊಟ್ಬಿಡೋಣ ಮೊದಲಿಗೆನೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಟೀ ಮಾಡೋಕ್ಕಂತಲೇ ಬಂದಿದ್ದೀನಿ. ಸುನಿಲ್ ಅವ್ರ ಬಟ್ಟೆ ಯಾವುದಾದ್ರೂ ಇದ್ದರೆ ಐರನ್ ಮಾಡೋಣ ಅಂತ ಮಾಡ್ತಿದ್ದಾರೆ. ನಮಗೆ ಗೊತ್ತಿರೋರೇ ಶ್ರುತಿ ಅಂತ ಹೇಳ್ಬಿಟ್ಟು ಶೈಲಿ ಎಲ್ಲ ಮೆನ್ಷನ್ ಮಾಡಿರ್ತಾರೆ ಯಾರು ಮೇಕಪ್ ಮಾಡೋದು. ನಿಜವಾಗ್ಲೂ ತುಂಬ ಕೊನೆಯಲ್ಲಿ ಸಖತ್ತಾಗಿ ಬಂದಿತ್ತು ಮೇಕಪ್ ಅಂತೂ. ನೀವು ನೋಡಬೇಕು ಲಾಸ್ಟ್ ಸ್ಯಾರಿದು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಶೈಲುದು ಫೋಟೋಶೂಟು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನನಗಂತೂ ಆ ಸ್ಯಾರಿಲಿ ಶೈಲು ನೋಡ್ಬಿಟ್ಟು ನನಗೆ ಒಂಥರ ಅನಿಸ್ಬಿಡ್ತು, ಯಾಕೆಂದರೆ ಅಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು ಶೈಲು. ನೀವು ನೋಡ್ಬೋದು. ಇದು ಎರಡು ವೀಡಿಯೋ ಇದೆ ನಂದು, ಇದೊಂದು ವೀಡಿಯೋ ಮತ್ತು ಸ್ಯಾರಿದೊಂದು ವೀಡಿಯೋ ಲಾಸ್ಟ್ದು ಅದೊಂದು ಶೂಟ್ ಮಾಡಿದ್ದೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿಲಿ. ಮೇಕಪ್ ಕೂಡ ತುಂಬಾ ಸಿಂಪಲಾಗಿ ತುಂಬಾ ಚೆನ್ನಾಗಿ ಮಾಡಿದ್ರು. ಅಂದರೆ ಒಬ್ಬರು ಹೇರ್ ಸ್ಟೈಲ್ಗೋಸ್ಕರ ಬಂದಿರು, ಒಬ್ಬರು ಮೇಕಪ್ ಮಾಡಿಕೊಟ್ರು. ಶ್ರುತಿ ನಮಗೆ ಗೊತ್ತಿರೋರನ್ನೇ, ಹೇರು ಎಲ್ಲ ಬಾಚ್ತಿದ್ದಾರಲ್ಲ ಅವರು ಅಷ್ಟಾಗಿ ಗೊತ್ತಿಲ್ಲ, ಶ್ರುತಿ ಅಂತೂ ಗೊತ್ತಿರೋ ಹುಡುಗಿನೇ. ನೋಡಿ ಹೇಗೆ ಬಂದಿದೆ. ಶೈಲಿದು ಮೇಕಪ್ ರೆಡಿಯಾಗಿದೆ ಸಿಂಪಲಾಗಿ, ತುಂಬ ಚೆನ್ನಾಗಿ ಬಂದಿದೆ ಪುಟ್ಟ.
ಫಸ್ಟ್ ಶೂಟ್.
ಇನ್ನೂ ಸೆಟ್ ಆದರೆ ಚೆನ್ನಾಗಿ ಕಾಣ್ತೀಯ ನಿಜ.
ಹ್ಮ್ ಹೌದಾ?
ಇದು ಫಟ್ ಫಸ್ಟ್ ಸೂಟ್ದು ಹೊರಗಡೆ ಅಲ್ವಾ ಇದು?
ಅಂದ್ರೆ ಡಸ್ಕಿ ಸ್ಕಿನ್ಗೆ ಚೆನ್ನಾಗಿ ಕಾಣುತ್ತೆ ಮಮ್ ಮೇಕಪ್. ನಾನು ಇವಾಗ ಡಸ್ಕಿ ಆಗಿದ್ದೀನಲ್ವಾ?
ಹ್ಞೂ ಹೋಗ್ಲಿ ಬಿಡು, ಅದು ಏನು ಇದು ಮಾಡಿಬಿಡ, ಇರಂಗೆ ಬಿಟ್ಬಿಡು ನೀನು, ಯಾಕೆ ತಲೆ ಕೆಡಿಸ್ಕೊಬೇಡ.
ಚೆನ್ನಾಗಿದೆಯಾ?
ಅಂದರೆ ಈ ಥರ ಒಂದು ಸಿಂಪಲ್ ಡ್ರೆಸ್ಸಲ್ಲಿ ಒಂದು ಒಳ್ಳೆ ಶೂಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಅವರನ್ನೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ.
ಅಲ್ಲೇ ಇರು ಖುಷ್.
ಈ ಥರ ಹೇರ್ ಸ್ಟೈಲ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಚಿಕ್ಕದು ಮಾಡಿಬಿಟ್ಟಿದ್ದಾರೆ ಶೈಲಿ ಹೇರ್ನ.
ಹಾ, ಅಂದ್ರೆ ಅದು ಬಿಟ್ಕೊಳ್ಳುತ್ತೆ ಆಮೇಲೆ.
ಆಮೇಲೆ ಬಿಡ್ತಾರೆ, ಅಲ್ಲಿ ಹೊರಗಡೆ ಹೋದಾಗ ಬಿಡ್ತಾರಾ?
ಹಾ, ಅಲ್ಲ, ಅದೇನೆ ಬಿಟ್ಕೊಳ್ಳುತ್ತೆ ಗಾಳಿಗೆ.
ಹೌದಾ?
ಸ್ವಲ್ಪ ಉದ್ದಾಗತ್ತೆ ಅಂದ್ಬಿಟ್ಟು ಇವಾಗ ಹಿಂಗ್ ಮಾಡಿ
ಮೇಕಪ್ ಚೆನ್ನಾಗಿ ಬಂದಿದೆ. ಅಂದರೆ ಶ್ರುತಿ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರೋರೇ. ಶೈಲು ಇದರಲ್ಲೆಲ್ಲ ಮೆನ್ಷನ್ ಮಾಡ್ತಾರೆ, ಚೆನ್ನಾಗಿ ಮೇಕಪ್ ಮಾಡ್ತಾರೆ.
ಟ್ಯಾಗ್ ಮಾಡಿ
ಅದು ತುಂಬ ಲೇಟ್ ಕೂಡ ಮಾಡಲಿಲ್ಲ ನೋಡು, ಬೇಗನೆ ಮಾಡಿದ್ದಾರೆ.
ಬೇಗ ಬೇಗ ಮಾಡಿ.
ತುಂಬ ಚೆನ್ನಾಗಿ ಬಂದಿದೆ ಮೇಕಪ್.
ಅಂದ್ರೆ ವೆಸ್ಟರ್ನ್ ಲುಕ್ ಅಲ್ವಾ?
ಹ್ಞೂ
ನಾನು ರಾತ್ರಿ
ಇವಾಗ ನಾವು ಹೊರಡ್ತಾ ಇದ್ದೀವಿ.
ಸುನಿ, ಟಾಪ್ ತಗೊಂಡ್ರಾ?
ವಾಚೆ ಕೊಟ್ಟಿಲ್ಲ ಪುಟ್ಟ, ನಂದು ವಾಚ್ ಸ್ಟೀಲ್ದಿತ್ತಲ್ಲ.
ಹೌದಾ?
ಇವಾಗ ಹೋಗ್ತಾ ಇದ್ದೀವಿ ಹೊರಗಡೆ ಫೋಟೋಶೂಟ್ಗೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಸೀರೆಲಿ ಅಂತ.
ಏನಪ್ಪ? ಹೌದಾ? ಸ್ಯಾರಿ ಚೆನ್ನಾಗಿ ಕಾಣ್ತಿದೆ ಅಂತ ಶೈಲಿ ಹೇಳ್ತಾಳೆ. ಇನ್ನು ಏನು ನಂದು ರೆಡಿಯಾಗಿಲ್ಲ, ಕಿವಿಗೆ ಕಿವಿಗೆ ಏನು ಹಾಕೊಂಡಿಲ್ಲ. ಅಲ್ಲಿ ಆಗೋಣ ಲೇಟ್ ಆಗ್ತಿದೆ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಏನೋ ಇದೆಯಾ? ಹಾಂ ಸಾಕು ಸಾಕು ಕೊಡುವ, ಬಟ್ ಟೈಮ್ ಆಯ್ತದೆ.
ಎಲ್ಲ ಆಯ್ತಲ್ವಾ?
ಹ್ಞೂ
ಇದೊಂದು ಬ್ಯಾಗ್ ಯಾಕೆ ಹೋಗಲ್ಲ ಸುನಿ?
ನಡಿ ಮತ್ತೆ ಹೊರಡೋಣ. ಎತ್ಕೊಂಡು ಹೋದ್ರು ಪಾಪ ಮುಂದೆ ಎಲ್ಲನೂ ಬಾ, ಟೈಮ್ ಆಗ್ತಾಯಿದೆ.
ಯಾಕೆ ಹೋಗು?
ನಿನಗಿನ್ಯಾರು ಏನಮ್ಮ? ಏನ? ಹಾಯ್ ಶೈಲು,
ಹಾಯ್
ನಡ್ರಿ.
ಸುನಿ, ಪಾಪ ನಮ್ಗೆ
ಪಾರ್ಕಲ್ಲಿ ಬಂದವ್ರೆ.
ಹ್ಞೂ ತಗೋ ಕೊಡಲ್ಲ.
ಏನ್ ಡೌ ಮಾಡ್ತಾನೆ ಅಂದ್ರೆ ಎಲ್ಲ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ಆಗ್ಲೇ ಪಾರ್ಕ್ ಸರ್.
ನಾನು ಮುಟ್ಟುತ್ತೀನಿ, ಕೊಡು ಕೊಡು, ನಾನು ಮುಟ್ಟುತ್ತೀನಿ, ನಾನು ಮುಟ್ಟುತ್ತೀನಿ.
ಯಾರು? ಕೈ ತೆಗಿ.
ಎಲ್ಲರೂ ಮುಂದೆ ವೈಟ್ ಕಾರ್ ಇದೆಯಲ್ಲ, ಅಲ್ಲಿ ರೈಟ್.
ತುಂಬಾ ವೈಟ್ ಇದೆ ಬುಜ್ಜಿ ಅಲ್ಲಿ ಮುಂದೆ.
ಇಲ್ಲೇನೆ ಈಗ ನಾವು ಅಲ್ಲಿಗೆ ಹೋಗೋದು ಕ್ಯಾನ್ಸಲ್ ಮಾಡಿದ್ದಾರೆ ವರ್ಣಗೆ, ಓಕೆನಾ? ನೀವು ಇರ್ತೀರ ಅಂದರೆ ಮತ್ತೆ ತಿರ್ಗಾ ಡ್ರಾಪ್ ಮಾಡ್ಬಿಟ್ಟು ಹೋಗ್ತೀರಾ?
ಇಲ್ಲ ಇಲ್ಲ.
ಅಗ್ರಹಾರ ಹೋಗಿ ಅಲ್ಲಿ ಸ್ಟುಡಿಯೋ ಇದೆ, ಆ ಸ್ಟುಡಿಯೋದಲ್ಲಿ ಒಂದು ಸ್ವಲ್ಪ ಫೋಟೋ ಶೂಟಿಂಗ್ ಮಾಡಿಸ್ಕೊಂಡು ಅವ್ರು ಕೇಳ್ತೀನಿ. ಇಲ್ಲಿ ನಿಯರ್ ಬೈ ಏನಾದ್ರು ಔಟ್ಡೋರ್ ಮುಗಿಸ್ಕೊಂಡು ಮತ್ತೆ ತಿರ್ಗಿ ಇಲ್ಲಿಗೆ ಬಂದು ಪಿಕಪ್ ಡ್ರಾಪ್ ಮಾಡೋದು, ಸರಿನಾ? ಇಲ್ಲ ನೀವು ಬೇಕಾದ್ರೆ ಔಟ್ ಅಲ್ಲೇ ರೌಂಡಿಗೆ ಸರ್ ಸರೌಂಡಿಂಗ್ ಬೇಕಾದ್ರೆ ನೀವು ಇದು ಮಾಡ್ಕೊಳ್ಳಿ, ವೆಯ್ಟ್ ಮಾಡೋದು ಬೇಡ, ಸಿಟಿ ಇರ್ತೀರಲ್ಲ.
ಅಂದರೆ ಬರಲ್ಲ ಸರ್ ಹಂಗೆ, ನಾನು ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಅದು.
ಹೊಂಟೋಗುತ್ತಾ?
ಹಾಂ.
ನೀನು ಅಲ್ಲಿ ಬಂದ್ಬಿಡು, ಅಲ್ಲಿ ಬಂದ್ಬಿಡು, ಆರಾಮ ಅಲ್ಲಿ ಕೂತ್ಕೋ ಆರಾಮ.
ಬುಜ್ಜಿಮ್ಮ.
ಆಯಿತಾ?
ಯಾವಾಗಲೂ ಯಾಕೆ ಮೇಕಪ್ ಮಾಡ್ತಿದ್ಯಾ?
ಹಾಂ, ಮತ್ತೆ ಇಷ್ಟಕ್ಕೆ ಮೇಕಪ್ ಮಾಡಬೇಕು, ಆ ಬಿಸಿಲು ನಿಂತ್ಕೊಂಡು ರಿನೆಸ್ಟ್ ಮಾಡ್ಬಿಡು. ಆಮೇಲೆ ನಿಮಗೆ ಸನ್ ಬರುತ್ತೆ ಮೇಡಮ್ ಅಲ್ಲಿ, ಏನೋ ಏನಂತಾರೆ ಸನ್ ತಲೆ ತಿರುಗುತ್ತೆ ಆ ಬಿಸಿಲಿಗೆ.
ಹೌದಾ? ಅಲ್ಲಿ
ಹಾಂ, ಬೆಳಗ್ಗೆ ಇದು ಬೆಸ್ಟು. ಸರ್ಗೆ ಹೇಳಿದೆ ಅದಕ್ಕೆ ಬೆಳಗ್ಗೆ ಬೆಸ್ಟು ಸರ್.
ಬೇಡ ಸರ್, ಸರ್ ಅಷ್ಟು ಅಷ್ಟೊಂದು ರಿಸ್ಕ್ ಬೇಡಿ ಬಿಡಿ ಸರ್, ಆಯಿತು.
ಬೇಡ ಬಿಡಿ ಸರ್. ಬುಜ್ಜಿಮ್ಮ, ಅಲ್ಲೆಲ್ಲ ಟಚ್ ಮಾಡಬಾರ್ದು ಎಲ್ಲ.
ಆಲ್ರೆಡಿ ಹೋಗಿದ್ದಾರಾ ಹುಡುಗರು?
ಯಾರು ಹೀಗೆ ಹೀಗೆ ತಿರುಗಬೇಕು.
ಇಲ್ಲಿ ನೋಡಿ, ಮೇಲೆ ನೋಡಿ.
ಇಲ್ಲಿ ಅಮ್ಮಂಗೆ ಲಾಕ್ ಮಾಡಿ, ಹಿಂಗೆ ಅಮ್ಮಂಗೆ ತಪ್ಕೊ, ಅಮ್ಮಂಗೆ ತಪ್ಕೊ.
ಅಪ್ಪಂಗೆ ಎಸ್ ನಮ್ಮನ್ನು
ಹಾಂ, ಅಲ್ಲಡಲ್ಲಿ ಎಸ್.
ಸ್ಮೈಲ್ ಖುಷ್.
ಹಾಂ ಸರ್ ಸರ್ ಹಾಗೆ ಎಸ್, ತುಂಬ ಚೆನ್ನಾಗಿದೆ, ಹಾಗೆ ರೀ.
ಹಾಂ,
ಓಕೆ, ಹಾಗೆ. ಹಾಂ, ಖುಷಿಲಿ ಈಗ ತಿರ್ಗೋಗಿ, ಈಗ ಇಲ್ಲಿ ಮಧ್ಯಕ್ಕೆ ಬಾ, ಇಲ್ಲಿ ಈ ಕಡೆ ಮಧ್ಯಕ್ಕೆ. ಎಸ್, ಹಾಂ, ಸೆಂಟ್ರಿಗೆ.
ಹಾಂ, ಸರಿ.
ಹಾಂ, ಓಕೆ ಓಕೆ ಓಕೆ, ಇಲ್ಲಿ. ಹಾಂ, ಅಷ್ಟೇ ಸ್ವಲ್ಪ. ಹಾಂ, ಎಷ್ಟು ಕ್ಯಾಮ್ರಾ ಕ್ಯಾಮ್ರಾ ಆ ಕೈ ಈ ಕಡೆ ಬಪ್ಪ, ನಿಮ್ಮ ಲೆಫ್ಟ್ ಹ್ಯಾಂಡು. ಹಾಂ, okay, yes.
Smile Khush,
Beautiful beautiful. ಹಾಗೆ ರೀ, ಹಾಗೆ ರೀ. ಕಡೆಗೆ ಆ ಕಡೆ ಮೇಡಮ್ ಕಡೆಗೆ.
ಇದು
ಹಾಂ ಹಾಂ, ಎಸ್, ಹಾಗೆ. ಹಾಂ ಮೇಡಮ್, ಸ್ವಲ್ಪ ಹಿಂಗೆ ಸ್ಲ್ಯಾಂಟಾಗಿ. ಸರಿ ಮೇಡಮ್ ಕಡೆ ನೋಡಿ. ಹಾಂ, ಇಬ್ಬರು ಕಣ್ಮುಚ್ಚಿ. ಹಾಂ, ಸ್ಮೈಲ್ ಇರಲಿ. ಹಾಂ, yes yes, smile smile.
Smile ಪುಟ.
ಓಕೆ, ಹಾಗೆ ರೀ, ಹಾಗೆ ರೀ. ಓಕೆ. ಓ
ಯಾರಿಗೆ ನಮಸ್ತೆ ಹೇಳ್ದ?
ಹಾಂ, ಬರಲಿ ಸ್ವಲ್ಪ ಸ್ಲ್ಯಾಂಟ್. ಫೇಸ್ ಸ್ವಲ್ಪ ಮುಂದೆ ಬರಲಿ. ಹಾಂ, ಓಕೆ.
Full right hand.
Sir madam, ನಿಮ್ಮದು ಒಂದು ಆ ಕಡೆ ಕಾಲಿಡಿ ಮೇಡಮ್. ಹಾಂ, ಓಕೆ, ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್. ಹಾಂ, ಓಕೆ, ಬನ್ನಿ ಮೇಡಮ್. ಓಕೆ, ಹಾಂ, ಸಾಕು ಸರ್, ಬನ್ನಿ ಸರ್, ಬನ್ನಿ. ಹಾಂ ಹಾಂ ಸರ್, ಒಂದು ಸಲ ಒಂದು ಸಲ ಲಾಕ್ ಮಾಡಿ. ನಾವು ನಾವು ನಾಳೆ ಡೆಲಿವರಿ ಗರ್ಭಿಣಿ ಕರ್ಕೊ ಬಂದ್ಬಿಟ್ಟು
ಹ್ಞೂ, ಹೇಳಿದ್ ನ್ಯಾಯನ ಇದು?
ಹಾಂ, ಕೈ ಇಟ್ಕೊಳ್ಳಿ ಮೇಡಮ್. ಓಕೆ, ಹಾಗೆ ಸರ್, ಇಲ್ಲಿ ನೋಡಿ ಇಬ್ಬರು ಮೇಡಮ್, ಸ್ವಲ್ಪ ಗ್ಯಾಪ್ ಇರಲಿ ಮಧ್ಯ. ಹಾಂ ಸರ್, ಇಲ್ಲಿಗೆ ಮುತ್ಕೊಳ್ಳಿ ಸರ್, ಇಲ್ಲಿಗೆ. ಸರ್, ನೀವು ಸ್ವಲ್ಪ ನೀವು ಬೆಂಡ್ ಮಾಡಿ ಸರ್. ಸರ್, ಇನ್ನೂ ಬೆಂಡ್ ಮಾಡ್ಬೇಕು, ಇನ್ನೂ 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 ಇನ್ನೂ. ಓಕೆ, ಬ್ಯೂಟಿಫುಲ್ ಸರ್. ಆ್ಯಕ್ಚುಲಿ ಇದು ಸಿಲೋಟು ಫೇಸ್ ಬರಲ್ಲ.
ಬರೀ ಒಬ್ರು ಬರಲ್ಲ ಅಂದ್ರೆ.
ಫೇಸ್ shadow shadow shadow.
ಸರಿ ಮೇಡಮ್.
ಮತ್ತೆನಾ?
ಹಾಂ, ಸ್ವಲ್ಪ ಬಾಡಿ ತಿರ್ಗಿಸಿ, ಬಾಡಿ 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 ಈ ಕಡೆ ಈ ಕಡೆ ಈ ಕಡೆ, ಇನ್ನೂ ಈ ಕಡೆ. ಹಾಂ, ಎಸ್.
ಇದೊಂದು ಡ್ರೆಸ್. ಈ ಡ್ರೆಸ್ಸಲ್ಲಿ ಬೊಂಬೆ ಥರನೇ ಕಾಣ್ತಿದ್ಯಾ? ಕಾಣಿಸ್ತೀಯ? ಲೈಟಿಂಗ್ಸ್ ಇನ್ನೂ ಸೂಪರ್.
ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದ್ರೆ ಮಾತ್ರ ರೀಲ್ಸ್.
ಲೈಟ್ ಲೈಟ್ ಹಾಕಿಲ್ಲ ಸರ್, ಲೈಟಿಂಗ್ಸ್ ಹಾಕ್ಬಿಡಿ.
ಇರಿ ಇರಿ, ಹಿಂದೆ ಹಿಂದೆ ತಿರ್ಗೋಕ್ಕೂ ಆಗಲ್ಲ.
ಸರ್ ಅದು ಎತ್ತಬೇಕಲ್ಲ ಸರ್, ಹಿಂದೆ ಹಾಕ್ಬೇಕಾ ಶ್ರುತಿ?
ಹಿಂಗೆ ಎತ್ತಬೇಕು ಅಂತೆ.
ಸುಮ್ಮನಿರಪ್ಪಣ, ಅವೆಲ್ಲ ಇವಾಗ ಇನ್ನೂ ದುಡ್ಡು ಎತ್ತಿಲ್ಲ ಕಣ, ನೆನ್ನೆ ಹೊಸ ತಂದಿರೋದು ಹಾಕ್ಬಿಟ್ಟು.
ಅವ್ನು ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ.
ಏನಪ್ಪ?
ನನ್ನ ಫೋನ್.
ಲೋನ್ ಮಾಡ್ಕೊಂಡು.
ಹ್ಞೂ ಅಯ್ಯೋ, ಅವ್ರ ಅಮ್ಮನ ನೀರು ತಕೊ ಕೊಡೋಗಪ್ಪ. ಗುಡ್ ಮಗನೇ. ಇಸ್ಕೊ ಪುಟ್ಟ, ನೀರು ಇಸ್ಕೊ, ಕುಡಿ ಮಗಳ.
ಮುಂದೆ ತಗೊಂಡ್ಬಂದ್ಬಿಡಿ ಸರ್, ಹಿಂದೆ ಜಾಸ್ತಿ ಆಗ್ತದೆ.
ಸರಿ, ಮುಂದೆ. ಬಿಡು ಅದು.
ಅಯ್ಯೋ ಅಯ್ಯೋ ಅಯ್ಯೋ.
ನಾನು ಬರ್ತೀನಿ.
ಹ್ಞೂ ತಗ್ಸು.
ನ್ಯಾಚುರಲ್ ಸ್ಮೆಲ್.
ಕೋಶ್ ಐಸ್.
ಅಮ್ಮನ ಹಿಂದೆ ಹಿಂದೆ ಹಿಂದೆ.
ಅಮ್ಮನ ನಮ್ಮ ತಿರ್ಗಿ.
ಎಸ್, ಜಾಸ್ತಿ ಆಯ್ತು.
ಸ್ವಲ್ಪ ಲೈಟ್ ಆಗಿರುತ್ತೆ.
ಹಾಂ, ಜಸ್ಟ್ ಹಿಂಗೆ ತಿರುಗು ಸಾಕು. ಹಾಂ, ಅಷ್ಟೇ ಮೇಡಮ್. ಸ್ವಲ್ಪ ಮೇಡಮ್ ನೋಡಿ ಸರ್, ಸರಿ ಮೊದಲು ನೋಡಿ.
ಕಾಲ್ ಸರಿ ಹಿಡ್ಕೊಚಿನಿ.
ಕಾಲು ಕ್ಲೋಸ್ ಮಾಡಮ್ಮ.
ಕ್ಲೋಸ್ ಮಾಡು.
ಹಾಂ.
ಹಾಂ.
ಇದೆಲ್ಲ ಆಂಟಿ.
ವಿಡಿಯೋ ಅದು.
ಇದು ರೀಲ್ಸಿಗ ಮಾಮೂಲಿ ವಿಡಿಯೋಗ ಹೀಗೆ ತೆಗಿಲ್ಲ ಹಾಗಾದ್ರೆ?
ರೀಲ್ಸಿಗೆ ಅಕ್ಕ.
ರೀಲ್ಸಿಗ.
ಆಮೇಲೆ ಸಾಂಗ್ ಸೆಟ್ ಮಾಡ್ತೀನಿ.
ಹಾ.
ನೀವು ಸೇವ್ ಮಾಡಿ.
ಎಲ್ಲ ಸೇವ್ ಮಾಡ್ತಾ ಇದ್ದೀನಿ ನಾನು.
ಮೆಲ್ಲ ಕೂರಮ್ಮ. ಪುಟ ಮೆಲ್ಲ ಕೂರು.
ಹಾ.
ಓಕೆನಾ?
ಹಾಂ, ಸ್ವಲ್ಪ ಸ್ವಲ್ಪ ಲಾಂಗ್. ಹಾಂ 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 ಈ ಶೋಲ್ಡರ್ ಇಟ್ಕೊಳ್ಳಿ ಸಾಕು. ಹಾಂ, ಅಷ್ಟೇ ಇರಲಿ ಮೇಡಮ್. ಇವಾಗ ಟೈಟ್. ಹಾಂ.
ಮತ್ತು ಇನ್ನೊಂದು ವಿಡಿಯೋ ಬರುತ್ತೆ ಪಾರ್ಟ್ ಟು, ಅದನ್ನು ಕೂಡ ನೋಡಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಇದರಲ್ಲಿ ಎರಡಕ್ಕಿಂತ ಅದು ಫೋಟೋ ಶೂಟ್ ಸಖತ್ತಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಓಕೆ, ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.